Hi friends, welcome back to my YouTube channel. ಇದು ಬಂದು ನಿನ್ನೆದು ಕಂಟಿನ್ಯೂಷನ್ ವ್ಲಾಗ್ ಆಗಿರುತ್ತೆ. ಸೊ ಮಧ್ಯಾಹ್ನ ಊಟ ಎಲ್ಲ ಮುಗಿಸ್ಕೊಂಡು ಆಗಿದ್ಮೇಲೆ ನಾನು, ನಮ್ಮಮ್ಮ ಮತ್ತು ಇನ್ನೊಬ್ಬರು ಆಂಟಿ ಗದ್ದೆಗೆ ಹೋಗಿ ಬರೋಣ ಅಂತ ಹೇಳ್ಬಿಟ್ಟು ಹೋದ್ವಿ. ಸೊ ಇವಾಗ ಗದ್ದೆ ಎಲ್ಲ ಬೆಳೀತಿರುತ್ತೆ, ಲೈಕ್ ಭತ್ತ ಹಾಕಿರ್ತೀವಲ್ಲ ಅದೆಲ್ಲ ಇವಾಗ ಸುಮಾರು ಬೆಳೆದಿರುತ್ತೆ. ಸೊ ಈ ಟೈಮಲ್ಲಿ ಆ್ಯಕ್ಚುಲಿ ಸಖತ್ತಾಗಿ ಕಾಣಿಸ್ತಿರುತ್ತೆ ಗದ್ದೆ ಬೈ ಬೈಲೆಲ್ಲ ಫುಲ್ ಗ್ರೀನರಿ, ಎಲ್ಲಿ ನೋಡಿದ್ರು ಕೂಡ ಸುತ್ತಲೂ ಗ್ರೀನರಿ ಇರುತ್ತೆ, ಸಖತ್ತಾಗಿರುತ್ತೆ ಇದು ನೋಡೋದಕ್ಕೆ. ನೀವೇ ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ ಹೇಳ್ಬಿಟ್ಟು. ಸೊ ಗದ್ದೆಗೆ ಹೋಗಿದ್ರಿಂದ ಸ್ವಲ್ಪ ಗದ್ದೆಲೆಲ್ಲ ಏಡಿ ಇತ್ತು, ಏಡಿನೂ ಹಾಗೆ ಹಿಡ್ಕೊಂಬರೋಣ ಅಂತ ಹೋದ್ವಿ. ಸೊ ನಮ್ಮಮ್ಮ ಏಡಿ ಹಿಡ್ಕೊಡ್ತಾ ಇದ್ಲು, ನಾನು ಕವರಿಗೆಲ್ಲ ಹಾಕ್ಸ್ಕೊತಾ ಇದ್ದೆ. ಸೊ ಈ ಏಡಿಯಿಂದ ಏನು ಮಾಡ್ತೀವಿ ಅಂತ ಹೇಳಿದ್ರೆ, ನಮ್ಮ ಕಡೆ ಮುಂಡಿ ಅಂತ ಹೇಳ್ಬಿಟ್ಟು ಹೇಳ್ತೀವಿ. ಸೊ ಲೈಕ್ ಸ್ವಲ್ಪ ರೊಟ್ಟಿ ಥರ ಇರುತ್ತೆ, ಸೊ ಅದನ್ನು ಮಾಡ್ತೀವಿ. ಅದನ್ನು ಹೇಗೆ ಮಾಡೋದು ಅಂತ ತೋರಿಸ್ತೀವಿ. ಸೊ ಅದಾಗಿದ್ಮೇಲೆ ಮನೆಗೆ ಬಂದ್ವಿ. ಮನೆಗೆ ಬಂದಾಗಿದ್ಮೇಲೆ ಮೈದಾ ಹಿಟ್ಟಿತ್ತು, ಸೊ ಕಾಯಿ ಹೋಳಿಗೆ ಮಾಡೋಣ ಅಂತ ಹೇಳ್ಬಿಟ್ಟು ಅದಕ್ಕೆಲ್ಲ ರೆಡಿ ಮಾಡ್ಕೊತಾ ಇದ್ದೆ. ಸೊ ಫಸ್ಟಿಗೆ ಅದನ್ನು ಸಾಣಿಸ್ಕೋಬೇಕಾಗಿತ್ತು, ಕೆಲವೊಂದು ಟೈಮ್ ಹುಳ ಎಲ್ಲ ಆಗಿರುತ್ತೆ ಹಿಟ್ಟಲ್ಲಿ, ಸೊ ಹಾಗಾಗಿ ಸಾಣಿಸ್ಕೊಂಡೆ. ಅದಾಗಿದ್ಮೇಲೆ ಉಪ್ಪು ಮತ್ತು ಅರಿಶಿನ ಹಾಕ್ಕೊಂಡು ಅದನ್ನು ಚೆನ್ನಾಗಿ ನಾದ್ಕೊತಾ ಹೋದೆ.
ಈ ಹುರಿದು ಪುಡಿ ಮಾಡಿ ಇಟ್ಕೊಂಡಿರೋ ಕಾಯಿನ ಚೆನ್ನಾಗಿ ಹುರ್ಕೊಬೇಕು, ಲೈಕ್ ಡ್ರೈ ರೋಸ್ಟ್ ಮಾಡ್ಕೊಬೇಕು. ಏನಕ್ಕಂತ ಹೇಳಿದ್ರೆ ಎಣ್ಣೆ ಸಾರಿ ಕೊಬ್ಬರಿಯಲ್ಲಿ ಎಣ್ಣೆ ಅಂಶ ಇರುತ್ತೆ. ಸೊ ಹಾಗಾಗಿ ಅದನ್ನು ಸ್ವಲ್ಪ ಡ್ರೈ ರೋಸ್ಟ್ ಮಾಡಿಕೊಂಡ್ರೆ ಎಣ್ಣೆ ಅಂಶ ಎಲ್ಲ ಹೋಗುತ್ತೆ. ನಾನಿವಾಗ ಬೆಂಕಿ ಒಲೆಯಲ್ಲೇ ಮಾಡ್ಕೊತಾ ಇದ್ದೀನಿ ಇದನ್ನೆಲ್ಲ.
ಚಂದು, ಒಂದ್ ಬಟ್ಟೆ ತಗೋ ಇಲ್ಲಿ ಅಂತ ಹಳೆದು. ಒಂದ್ ಟವಲ್ ತಗೋ ಇಲ್ಲಿ.
ಒಂದು ಹತ್ತರಿಂದ ಹದಿನೈದು ನಿಮಿಷನೇ ಬೇಕಾಗುತ್ತೆ ಇದು ಡ್ರೈ ರೋಸ್ಟ್ ಮಾಡೋದಕ್ಕೆ. ಕೈ ಆಡಿಸ್ತಾ ಇರಬೇಕು, because ಹತ್ತೋಗ್ಬಿಡುತ್ತೆ, ಇಲ್ಲಾಂದರೆ ಸೀದೋಗುತ್ತೆ. ಸೊ ಹಾಗಾಗಿ ಮಧ್ಯೆ ಮಧ್ಯೆ ಚೆನ್ನಾಗಿ ಅದನ್ನು ಕೈ ಆಡಿಸ್ತಾ ಇರಿ. ಚೆನ್ನಾಗಿ ರೋಸ್ಟ್ ಮಾಡೋ ಆಗಿದ್ಮೇಲೆ ಬೆಲ್ಲ ಹಾಕಿ ಚೆನ್ನಾಗಿ ಅದನ್ನು ಬೇಯಿಸ್ಕೊಬೇಕು. ಬೆಲ್ಲ ಹಾಕಿ ಅವು ನಾನಿಲ್ಲಿ ಉಂಡೆ ಬೆಲ್ಲ ಯೂಸ್ ಮಾಡಿದ್ದೀನಿ. ಸೊ ಉಂಡೆ ಬೆಲ್ಲನ ಮೊದಲು ಕುಟ್ಟಿ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನು ಹಾಕಿ ಇವಾಗ ಚೆನ್ನಾಗಿ ಬೇಯಿಸ್ಕೋಬೇಕು. ಅದು ಬೆಲ್ಲ ಏನಿದೆ ಅದು ನೀರು ಬಿಡುತ್ತೆ. ಸೊ ನೀರು ಬಿಟ್ಟು ಅದು ಕಂಪ್ಲೀಟ್ ಗಟ್ಟಿ ಆಗೋ ತನಕ ಅದನ್ನು ಬೇಯಿಸ್ಕೊಬೇಕು. ಸೊ ಮಧ್ಯೆ ಇದ್ರಲ್ಲಿ ನಾನು ಸ್ವಲ್ಪ ಜೋನಿ ಬೆಲ್ಲ ಕೂಡ ಇತ್ತು, ಅದನ್ನು ಕೂಡ ಆ್ಯಡ್ ಮಾಡಿದ್ದೀನಿ. ನಿಮ್ಮ ಹತ್ರ ಕಂಪ್ಲೀಟ್ ಜೋನಿ ಬೆಲ್ಲನೇ ಇತ್ತು ಅಂತ ಹೇಳಿದ್ರೆ ಜೋನಿ ಬೆಲ್ಲನ ಕೂಡ ಆ್ಯಡ್ ಮಾಡ್ಬೋದು. ನಾನಿಲ್ಲಿ ಉಂಡೆ ಬೆಲ್ಲ ಮತ್ತು ಜೋನಿ ಬೆಲ್ಲ ಎರಡನ್ನೂ ಕೂಡ ಹಾಕಿದ್ದೀನಿ.
ಸೊ ಇವಾಗ ಇದು ಗಟ್ಟಿಯಾಗಿದೆ. ಇವಾಗ ಇದಕ್ಕೆ ನಾನು ಮತ್ತೆ ಇದಕ್ಕೆ ಸ್ವಲ್ಪ ಬೇರೆ ಐಟಮ್ಸ್ನ ಕೂಡ ಆ್ಯಡ್ ಮಾಡ್ತಾಯಿದ್ದೀನಿ, ಫ ಟೇಸ್ಟಿಗಾಗಿ ಹಾಕ್ತಾಯಿದ್ದೀನಿ ಅಷ್ಟೇ.
ಸೊ ಇವಾಗ ಇದಕ್ಕೆ ಪುಟಾಣಿ, ಶೇಂಗಾ ಮತ್ತು ಏಲಕ್ಕಿನ ಹಾಕಿ ಪೌಡ್ರ್ ಮಾಡಿ ಇಟ್ಕೊತೀನಿ. ಇವಾಗ ಇದಕ್ಕೆ ಮಿಕ್ಸ್ ಮಾಡ್ತಾ ಹೋಗ್ಬೇಕು. ನೋಡ್ಕೊಂಡು ಹಾಕ್ಕೊಳ್ಳಿ, ನಿಮ್ಗೆ ಎಷ್ಟು ಬೇಕೋ ಅಷ್ಟು. ಸೊ ಇದನ್ನ ಹಾಕೋದೇನಕ್ಕೆ ಅಂದರೆ ಸ್ವಲ್ಪ ಹೂರಣ ಗಟ್ಟಿ ಬರುತ್ತೆ.
ಸೊ ಅದೆಲ್ಲ ಮಿಕ್ಸ್ ಮಾಡಿ ಇಟ್ಕೊಂಡು ಆಗಿದ್ಮೇಲೆ ನಾನು ಉಂಡೆ ಕಟ್ಟಿಟ್ಕೊತಾ ಇದ್ದೀನಿ ಮೊದಲೇ. Because ಉಂಡೆ ಕಟ್ಟಿಟ್ಕೊಂಡ್ರೆ ಬೇಗ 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 ಮಾಡ್ಬೋದು. ಹಾಗಾಗಿ ಮೊದಲೇ ಎಷ್ಟು ಬೇಕು, ಎಷ್ಟು ದೊಡ್ಡ ಬೇಕು ಅಷ್ಟು ದೊಡ್ಡ ಉಂಡೆ ಕಟ್ಟಿ ಇಟ್ಕೊತಾ ಇದ್ದೀನಿ.
ಸೊ ಇವಾಗ ಹಿಟ್ಟನ್ನು ಯಾವ ರೀತಿ ನಾನು ತೊಗೊತೀನಿ ಅಂದರೆ, ಸೊ ಈಗ ಹೀಗೆ ಮಾಡಿ ಈ ಥರ ತೊಗೊಂಡ್ರೆ ಒಂದು ಹೋಳಿಗೆಗೆ ಇಷ್ಟು ಹಿಟ್ಟು ಸಾಕು. ಸೊ ಇವಾಗ ನಾನು ಇದನ್ನು ಉಂಡೆ ಕಟ್ಟಿ ಇಟ್ಕೊತೀನಿ.
ಹಿಟ್ಟನ್ನು ಕೂಡ ಉಂಡೆ ಮಾಡಿ ಇಟ್ಕೊಂಡು ಆಯಿತು. ಇವಾಗ ಅದು ಒರೆಯೋದಕ್ಕೆ ಮೊದಲು ಮೈದಾ ಹಿಟ್ಟನ್ನು ಹಾಕ್ಕೊಂಡು ಮೊದಲು ಸ್ವಲ್ಪ ಲಟ್ಟಿಸ್ಕೊತಾ ಇದ್ದೀನಿ. ಸೊ ಹಿಟ್ಟು ನಾನು ಇಲ್ಲಿ ಏನಕ್ಕೆ ಹಾಕ್ಕೊತಾ ಇದ್ದೀನಿ, ಸ್ವಲ್ಪ ಗಟ್ಟಿ ಹೋಳಿಗೆ ಬೇಕು ಅಂತ ಹೇಳ್ಬಿಟ್ಟು ನಾನು ಮೊದಲು ಹಿಟ್ಟು ಹಾಕಿ ಅದನ್ನು ಹುರ್ಕೊತಾ ಇದ್ದೀನಿ. ಸೊ ಎಷ್ಟು ದೊಡ್ಡ ಬೇಕೋ ಅಷ್ಟು ದೊಡ್ಡ ಹುರ್ಕೊಂಡು ನಾವೇನು ರೆಡಿ ಮಾಡಿಟ್ಕೊಂಡಿದ್ವಲ್ಲ ಉಂಡೆನ, ಅದು ಹಾಕಿ ಚೆನ್ನಾಗಿ ಕವರ್ ಮಾಡಿ ಅದನ್ನು ಕಂಪ್ಲೀಟ್ ಏನು ಪೂರಿ ಎಲ್ಲ ನಾದ್ತೀವಲ್ವ, ಸೊ ಆ ಥರ ಲಟ್ಟಿಸ್ಕೊತಾ ಹೋಗಬೇಕು. ಒಂದು ಸ್ವಲ್ಪ ಮಾಡಿದ್ದೀನಿ ಅಷ್ಟೇ ಹಿಟ್ಟಿಂದ ಹಾಕಿ. ಅದಾಗಿದ್ಮೇಲೆ ಎಣ್ಣೆ, ನಾರ್ಮಲ್ ಎಣ್ಣೆ ಹಾಕ್ಬಿಟ್ಟು ಒರಿತಾ ಹೋಗಿದ್ದೀನಿ.
ಹಾಂ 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 ಹಾಂ. ನಾಳೆ ರಜಾ ಹಾಕ್ನಪ್ಪ. ಅದು ಸ್ವಲ್ಪ ಕೈ ಸ್ವಲ್ಪ ಹೊಡೆದಿತ್ತಾ ನನಗೆ. ಕೆಲಸ ಮಾಡೋ ಟೈಮಿಗೆ ಅವತ್ತು ಸ್ವಲ್ಪ ಸೀಟ್ ಕೊಯ್ಬೇಕು ಕೈಗೆ. ಹಾಂ ಹಾಂ, ಗಾಯ ಆಗಿದೆ, ನಾಳೆ ಸ್ವಲ್ಪ ಹೋಗಕ್ಕೆ ಕಷ್ಟ ಆಗಲ್ಲ. ಹಾಂ, ಅದು ಸ್ವಲ್ಪ ಗಾಯ ಐತೆ, ಜಾಸ್ತಿ ಆಗಿಲ್ಲ. ಸ್ವಲ್ಪ ಗಾಯ ಆಯಿತು, ಸ್ವಲ್ಪ ನೋವು ಐತೆ ಅದು. ಕೆಲಸದಿಂದ ಮಧ್ಯಾಹ್ನ ಮೂರು ಗಂಟೆಗೆ ಬಂದೆ. ಆಸ್ಪತ್ರೆಗೆ ಹೋದೆ, ಅಲ್ಲೇ ಇದೆ ಅಷ್ಟೇ ಒಂದು. ಹಾಂ, ಅಲ್ಲೇ ಇದು ಡ್ರೆಸ್ಸಿಂಗ್ ಎಲ್ಲ ಮಾಡಿಸಿ ಬಂದೆ. ಹಾಂ ಹಾಂ, ಸರಿ ಆಯ್ತು. ಹಾಂ, ಮತ್ತೆ ಅಡುಗೆ ಮಾಡ್ತೇನೆ. ಹಾಂ, ಸರಿ. ಹಾಂ, ಕೇಳಿ ಹೇಳ್ತೀನಿ.
ಸೊ ಇದೆಲ್ಲದೂ ಕೂಡ ಎಣ್ಣೆಲಿ ಹುರಿದಿರೋದು. ಸೊ ನಾನು ಹೋಳಿಗೆ ರೆಡಿ ಮಾಡಿಕೊಡ್ತಾ ಇದ್ದೆ, ನಮ್ಮಮ್ಮ ಅದನ್ನು ಬೇಯಿಸ್ತಾ ಇದ್ಲು. ಈಗ ಒಲೆಯಲ್ಲೇ ನಾವೆಲ್ಲ ಬೇಯಿಸಿದ್ವಿ ಅದು ಹೋಳಿಗೆನ. ಸೊ ಫೈನಲ್ ಆಗಿ ಅಂತೂ ಇಂತೂ ಹೋಳಿಗೆ ಎಲ್ಲ ರೆಡಿ ಆಯಿತು.
ಆಯ್ತಲ್ಲ
ಸೊ ಇಷ್ಟು ಹೋಳಿಗೆ ಒಂದು ಐವತ್ತು ಹೋಳಿಗೆ ಮಾಡಿದ್ವಿ ಅಷ್ಟೇ.
ಜಾಸ್ತಿ ಅಂತಂದ್ರೆ.
ಸೊ ಹೋಳಿಗೆ ಎಲ್ಲ ಆಗಿದ್ಮೇಲೆ ಮಧ್ಯಾಹ್ನ ನಾವು ರೆಡಿ ಮಾಡಿ ಇಟ್ಕೊಂಡಿದ್ವಲ್ಲ ಬಾಳೆಕಾಯಿ ಚಿಪ್ಸ್ ಮಾಡೋದಕ್ಕೆ ಹೆಚ್ಚಿಟ್ಕೊಂಡಿದ್ವಲ್ಲ, ಸೊ ಬಾಳೆಕಾಯಿ ಚಿಪ್ಸ್ ಮಾಡೋಣ ಅಂತ ಹೇಳ್ಬಿಟ್ಟು ಒಲೆಗೆಲ್ಲ ಬೆಂಕಿ ಹಾಕಿ ಎಣ್ಣೆ ಕಾಯೋದಕ್ಕೆ ಇಟ್ಕೊಂಡೆ.
ಹಾನೇ ಎಲ್ಲಿಟ್ಟೆ ಬಾಂಡ್ಲಿ?
ತಾನೆ ನಾನು ತೆಗ್ದಿರ್ ಪಾಪ. ಯಾವ ಫೋನ್ ಮಾಡಿದ?
ಸೊ ಇವಾಗ ಬಾಳೆಕಾಯಿನೆಲ್ಲ ಹಾಕ್ತಾಯಿದ್ದೀನಿ. ಅದು ನೀವು ನೋಡ್ಬೋದು, ನಾನಿಲ್ಲಿ ಅರಿಶಿನ ಅರಿಶಿನ ಕೂಡ ಏನು ಕೂಡ ಆ್ಯಡ್ ಮಾಡಿಲ್ಲ, ಅದು ನ್ಯಾಚುರಲ್ ಆಗಿ ಯೆಲ್ಲೋ ಕಲರಾಗಿ ಬರುತ್ತೆ ಚಿಪ್ಸ್ ಅದು.
ಅಂದರೆ ಒಂದು ಮದುವೆ ನೋಡಿ.
ಆ
ಆವಾಗ ಒಂದೂವರೆ ಎರಡು ಲಕ್ಷ ಮೇಲೆ ಇತ್ತು.
ಪಾಪ ಅಪ್ಪಾಜಿ ಎಷ್ಟು ದುಡ್ಡು ಮಾಡೈತಲ್ಲ ನಮ್ಮ.
ಅಪ್ಪಾಜಿ ಎಲ್ಲ ದುಡ್ಡು ತೋಟ ತುಂಬಕ್ಕೆ, ಮನೆ ಕಟ್ಟಕ್ಕೆ,
ಮತ್ತೆ ಮನೆ ಎಂತಕ್ಕೂ ಒಂದ್ ರೂಪಾಯಿ ಸಾಲ ಮಾಡ್ಲ ಪಾಪ ಅಪ್ಪಾಜಿ, ಎಲ್ಲದೂ ಮಾಡಿಟ್ಟೇ ಹೋತು, ದುಡ್ದೇ ಹೋತು ಎಲ್ಲದು.
ತೋಟ.
ಅಪ್ಪಾಜಿ ಇಷ್ಟ್ ಮಾಡಿಟ್ಟತ್ತಲ್ಲ, ಅದೇ ಖುಷಿ ಪಡ್ಬೇಕು ನಾವು, ಎಷ್ಟಾರು ಮಾಡಿಟ್ಟು ಹೋತಲ್ಲ ಅಪ್ಪಾಜಿ.
ಅಪ್ಪಾಜಿ ಬೈತಾನ ಅವ್ನು ಚಂದು, ಹಿಂಗೆ ಬೈಬಾರ್ದು.
ಹ್ಮ್ ಅವನಿಗೇನು ಈ ಕೆಂಪರ್ ತರ ಏನು ಮಾಡ್ದಿಟ್ಟೆ ಮಾಡ್ಬಾರ್ದು, ಅವಾಗ ಗೊತ್ತಾಕೋದ ಅವನಿಗೆ ಬೈತಾನೆ.
ಹಾ, ಖುಷಿ ಪಡ್ಬೇಕು ಗೊತ್ತಾ ಚಂದ, ಇಷ್ಟು ಮಾಡೈತಲ್ಲ ತೋಟ.
ಯಾಕೆ ಕೆಂಪೇರಿ ಅಂತ ಮಾಡ್ರೆ?
ಅವ್ರಿಗೆ ಎಂತ ಮಾಡ್ಯಾನ ಅವರಪ್ಪ?
ಅಷ್ಟು ದೊಡ್ಡ ತೋಟ ತುಂಬ ಇನ್ನೆಂತದಕ್ಕೆ?
ನಿನ್ ಕಾಲ ಮಣ್ಣು ಹೊಡ್ಸಕ್ ಆಗ್ತಿಲ್ಲ ಗೊತ್ತಾ ಅಪ್ಪಾಜಿ. ನಾವು ಮಾಡ್ದೆ ಹೋಗಿರೆ ಮಣ್ಣಿಗೆ ಎಷ್ಟು ಈಗ ಸಾವಿರದ ಇನ್ನೂರ ಮುನ್ನೂರ, ಅವಾಗ ಬರೀ ಏಳ್ನೂರು ರೂಪಾಯಿ ಇತ್ತು.
ಸೊ ನೋಡ್ಬೋದು ಎಷ್ಟು ಯೆಲ್ಲೋ ಕಲರಾಗಿ ಬಂದಿದೆ ಅಂತ ಹೇಳಿ. ಲಾಸ್ಟಿಗೆ ನಾನಿಲ್ಲಿ ಉಪ್ಪನ್ನು ಹಾಕಿ ಚೆನ್ನಾಗಿ ಕಲಿಸ್ಕೊತಾ ಇದ್ದೀನಿ. ಖಾರದ ಪುಡಿ ನೀವು ಬೇಕಾದರೆ ಹಾಕೊಬೋದು, ನಾನಿಲ್ಲಿ ಬೇಡ ಅಂತ ಬರೀ ಉಪ್ಪನ್ನಷ್ಟೇ ಹಾಕಿ ಕಲಿಸ್ಕೊತಾ ಇದ್ದೀನಿ. ಸೊ ಮಧ್ಯಾಹ್ನ ಏಡಿ ಇಟ್ಕೊಂಬಂದಿದ್ವಲ್ಲ, ಅದನ್ನು ಮುಂಡಿ ಮಾಡೋಣ ಅಂತ ಹೇಳ್ಬಿಟ್ಟು ನಮ್ಮಮ್ಮ ಅದನ್ನೆಲ್ಲ ತೆಗೆದು ಕ್ಲೀನ್ ಮಾಡಿ ಇಟ್ಕೊಂಡಿದ್ಲು. ಅದಕ್ಕೆ ಸ್ವಲ್ಪ ಹಾಗೆ ಈರುಳ್ಳಿ, ಅರಿಶಿನ, ಖಾರದ ಪುಡಿ, ಅಕ್ಕಿ ಹಿಟ್ಟನ್ನು ಹಾಕಿ ಚೆನ್ನಾಗಿ ಲಾಸ್ಟಿಗೆ ಕಲಸ್ಕೊಬೇಕು.
ಹ್ಮ್, ಹಂಗೆ ಇಂಜೆಕ್ಷನ್. ಹ್ಮ್.
ಸೊ ಇವಾಗೆಲ್ಲ ಕೆಲ್ ಕಲಿಸ್ಕೊಂಡಾಗಿದೆ. ಒಲೆ ಮೇಲೆ ಹಂಚನ್ನು ಇಟ್ಟಿದ್ಲು ನಮ್ಮಮ್ಮ ಕಾಯೋದಕ್ಕೆ.
ಅದು ಫ್ಯಾನ್ ಸುಡ್ತಾರೆ
ಸೊ ಅದು ಕಾದಿದೆ. ಇವಾಗ ನಾವೇನು ಕಲಸಿಟ್ಕೊಂಡಿದ್ವಲ್ಲ ಮುಂಡಿ ಹಿಟ್ಟನ್ನು, ಇವಾಗ ಅದ್ರ ಮೇಲೆ ಹಾಕಿ ತಟ್ಟಿದ್ರೆ ಆಯಿತು.
ಸಿಟ್ ಮಿನಿ ಎರಡು ಸಣ್ಣ ಇದಾವ, ಸಿಟ್ ಮಿನಿ ಎರಡು ಸಣ್ಣ ಇದಾವ.
ತಟ್ಟಿ ಒಂದು ಐದರಿಂದ ಹತ್ತು ನಿಮಿಷ ಅದನ್ನು ಬೇಯೋದಕ್ಕೆ ಬಿಟ್ಟರೆ ಮುಂಡಿ ರೆಡಿ ಆಗುತ್ತೆ. ಸೊ ಈ ರೀತಿ ತಟ್ಕೊಬೇಕು ಹಂಚ ಮೇಲೆ ಹಾಕಿ ಡೈರೆಕ್ಟು.
ಎಲ್ಲಿದ ಮೀನು ತೋರ್ಸೆ? ಎಂತ ಮುಂಡೆದು?
ಏಡಿ ಒಂದು ಎರಡು ಇದ್ವಲ್ಲ.
ಏ, ಅವು ಎಂತ ಕಿಡಿಯಕ್ಕೆ ಮರಿನಾ?
ಬೇಡ.
ಗದ್ದೆ ಎಡಿನಾ?
ಹಾ.
ಮೀನನ ಪಾಪ ಹೂನಾ, ಅದ್ರ ಪಾಡಿಗೆ ಅವು ಆಡ್ಕಿ ನಾವು.
ಹಾ.
ಬೇಡಲ್ಲ ಮಗ. ನಾಲ್ಕಿದ್ದೀರ. ಮುಂಡಿ.
ಸೊ ಫೈನಲ್ ಆಗಿ ಮುಂಡಿ ರೆಡಿ ಆಯಿತು. ಸೊ ನಾವು ಕೂಡ ತಿಂದ್ವಿ. ಸಖತ್ತಾಗಿರುತ್ತೆ ಮುಂಡಿ ಟೇಸ್ಟ್ ಮಾತ್ರ. ಅದು ಏಡಿ ಮುಂಡಿ ಅಂತೂ ಇನ್ನೂ ಟೇಸ್ಟ್ ಸಖತ್ತಾಗಿರುತ್ತೆ. ಸೊ ಮುಂಡಿ ಎಲ್ಲ ತಿನ್ಕೊಂಡು ಆಗಿದ್ಮೇಲೆ ನೈಟ್ ಊಟಕ್ಕೆ ನಮ್ಮಮ್ಮ ಫಿಶ್ ಫ್ರೈ ಮಾಡಿದ್ಲು. ಸೊ ತಂಬಳಿ ಜೊತೆಗೆ ಒಂದಿಷ್ಟು ಬಾಳೆಕಾಯಿ ಚಿಪ್ಸ್ ಮಾಡಿದ್ವಲ್ಲ, ಚಿಪ್ಸ್ ಹಾಕ್ಕೊಂಡು ತಂಬಳಿ ಹಾಗೆ ರೈಸು ಹಾಗೆ ಫಿಶ್ ಫಿಶ್ ಫ್ರೈನ ಹಾಕ್ಕೊಂಡು ಊಟ ಮಾಡಿದೆ. ಸೊ ಇದಾಗಿತ್ತು ಇವತ್ತಿನ ನನ್ನ day in my life. So ಈ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ ಅಂತ ಹೇಳ್ತಾ ಟೇಕ್ ಕೇರ್ ಆ್ಯಂಡ್ ಬಾಯ್.